ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದ್ರೆ ಸ್ವಲ್ಪ ಭಯನೇ ಆಗ್ತಾಯಿದೆ ನನಗೆ. ಭಯ ಅನ್ನೋದಕ್ಕಿಂತನೂ ಆ್ಯಕ್ಚುಲಾಗಿ ನನಗೆ ಇರುವ ಸೋರ್ಸ್ ಮುಖಾಂತರವಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಾನು ಫಸ್ಟೇ ವಿಡಿಯೋ ಮಾಡಿ ಕೂಡ ಹೇಳಿದ್ದೆ ನಿಮಗೆ. ಈ ಪ್ರೋಮೋ ನೋಡಿದ ಮೇಲೆ ಇನ್ನೂ ಕನ್ಫರ್ಮ್ ಆಯಿತು. ಎಪಿಸೋಡ್ ನೋಡೋದ ಬೇಡವಾ ಅನ್ನೋಂಥ ಈಗಲೇ ನನಗೊಂಥರ ಭಯ ಸ್ಟಾರ್ಟ್ ಆಗ್ತಾಯಿದೆ. ಓಕೆ, ಇಲ್ಲಿ ಎಲ್ಲರಿಗೂ ಒಂದೇ ಥರನೇ ಬುದ್ಧಿವಾದ ಹೇಳ್ತಾರ ಕಿಚ್ಚ ಸುದೀಪ್ ಸರ್ ಅಂದರೆ? ಖಂಡಿತವಾಗ್ಲೂ ಹೇಳೋಕ್ಕೆ ಟ್ರೈ ಮಾಡ್ತಾರೆ. ಬಿಗ್ ಬಾಸ್ ಟೀಮ್ ಏನು ಹೇಳ್ತಾರೆ ಅದನ್ನು ಸುದೀಪ್ ಸರ್ ಅವ್ರು ಕೇಳ್ತಾರೆ, ಮತ್ತು ಅವ್ರು ಹೇಗೆ ಹೇಳ್ತಾರೆ ಹಾಗೆ ನಡ್ಕೊಳ್ತಾರೆ. ಬಟ್ ಈ ವೀಕು ತುಂಬಾ ಸ್ಟ್ರಾಂಗಾಗಿ ಕ್ಲಾಸ್ ತಗೊಂಡಿದ್ದಾರೆ ರಕ್ಷಿತನಿಗೆ, ಅದ್ರ ಜೊತೆಗೆ ಗಿಲ್ಲಿ ನಟನಿಗೂ ಕೂಡ. ರಕ್ಷಿತಾ ಅವಳಿಗೆ ಕನ್ನಡ ಗೊತ್ತಾಗಲ್ಲ. ಸುದೀಪ್ ಸರ್ ಅವ್ರು ಏನು ಹೇಳ್ತಿದ್ದಾರೆ ಅನ್ನೋದನ್ನು ಅವಳಿಗೆ ಅರ್ಥ ಮಾಡ್ಕೊಳೋ ಅಂತಹ ಕೆಪಾಸಿಟಿ ಕೂಡ ಅವಳಿಗಿಲ್ಲ. ಏಕೆಂದರೆ ಅವಳಿಗೆ ಲ್ಯಾಂಗ್ವೇಜ್ ಬೇರಿಯರ್ ಇದೆ, ನಿಮ್ಮೆಲ್ಲರಿಗೂ ಗೊತ್ತು. ತುಂಬ ಜನ ಇಲ್ಲ ರಕ್ಷಿತಾ ಸುದೀಪ್ ಸರ್ ಅವ್ರ ಹತ್ರ ಏಕವಚನದಲ್ಲಿ ಮಾತಾಡ್ತಾ ಇದ್ದಾಳೆ ಹಾಗೆ ಹೀಗೆ ಅಂತಿದ್ದೀರಾ. ದಯವಿಟ್ಟು ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಸುದೀಪ್ ಸರ್ ಅವ್ರು ಏನು ಹೇಳಿದ್ರು ಅಂತ ಅದನ್ನು ಅರ್ಥ ಮಾಡ್ಕೊಳೋ ಕೆಪಾಸಿಟಿ ರಕ್ಷಿತನಿಗಿಲ್ಲ. ರಕ್ಷಿತನಿಗೆ ಸುದೀಪ್ ಸರ್ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ, ಸುದೀಪ್ ಸರ್ ಅವ್ರ ಬಗ್ಗೆ ತುಂಬ ರೆಸ್ಪೆಕ್ಟ್ ಇದೆ, ಆಯಿತಾ? ಅದನ್ನು ನೀವು ತಪ್ಪಾಗಿ ಅರ್ಥೈಸ್ಕೋಬಾರ್ದು ಅನ್ನೋದು ನನ್ನ ಒಂದು ಮನವಿ. ಸುದೀಪ್ ಸರ್ ಅವರು ಕೇಳುವ ಕ್ವಶನ್ನಿಗೆ ಅವಳು ಕರೆಕ್ಟಾಗಿ ಆನ್ಸರ್ ಮಾಡ್ತಿದ್ದಾಳೆ. ಬಟ್ ನಿಮಗೆ ಪ್ರೋಮೋದಲ್ಲಿ ಏನು ತೋರಿಸಿದ್ದಾರೆ ಅದು ಸ್ವಲ್ಪ ರೂಡಾಗಿ ಅನ್ನಿಸ್ಬೋದು ನಿಮಗೆ. ಬಟ್ ಆಯಿತಾ, ಅಲ್ಲಿ ಸ್ವಲ್ಪ ಸುದೀಪ್ ಸರ್ ಅವರಿಗೆ ಕೋಪ ಬಂದಿದೆ ಅಂದರೆ ರಕ್ಷಿತಾ ಯಾವುದಕ್ಕೂ ಕರೆಕ್ಟಾಗಿ ಆನ್ಸರ್ ಮಾಡೋದಿಲ್ಲಿದ್ದು ಕಿಚ್ಚ ಸುದೀಪ್ ಸರ್ ಅವರಿಗೆ ಕೋಪ ಬಂದಿದೆ ಅನ್ನೋದು ಕಾರಣ. ಸುದೀಪ್ ಸರ್ ಅವ್ರು ಕೇಳೋ ಪ್ರಶ್ನೆಗೆ ರಕ್ಷಿತನಿಗೆ ತುಂಬ ಚೆನ್ನಾಗಿ ಕನ್ನಡ ಬಂದು ಅವಳು ಎಕ್ಸ್ಪ್ಲೇನ್ ಮಾಡಿದಿದ್ರೆ ಮೋಸ್ಟ್ಲಿ ಇದು ಈ ಹಂತದ ತನಕ ತಲುಪ್ತಿರ್ಲಿಲ್ವೇನೋ. ಬಟ್ ಅವಳಿಗೆ ಕನ್ನಡ ಬರದೇ ಇರೋ ಕಾರಣ ಸ್ವಲ್ಪ ಲ್ಯಾಂಗ್ವೇಜ್ ಬೇರಿಯರ್ ಇರೋದ್ರಿಂದ ಸುದೀಪ್ ಸರ್ ಅವ್ರು ಕೇಳುವಂತಹ ಕ್ವಶನ್ನಿಗೆ ಉಲ್ಟಾ ಕ್ವಶನ್ ಮಾಡಿದಾಳೆ. ಅಂದರೆ ಸುದೀಪ್ ಸರ್ ಕೇಳೋ ಕ್ವಶನ್ನಿಗೆ ಆನ್ಸರ್ ಮಾಡೋ ಬದಲು ಉಲ್ಟಾ ಕ್ವಶನ್ ಮಾಡಿದಾಳೆ, ನಿಮ್ಗೆ ಹೆಂಗೆ ಗೊತ್ತು, ನೀವೆಲ್ಲಿ ನೋಡಿದ್ರಿ ಅನ್ನೋ ರೀತಿ. ಅದು ಇನ್ನೂ ಕಿಚ್ಚ ಸುದೀಪ್ ಸರ್ ಅವ್ರಿಗೆ ಸಿಟ್ಟು ಬಂದು ರಕ್ಷಿತನಿಗೆ ತುಂಬ ವಾರ್ನ್ ಮಾಡಿದ್ದಾರೆ. ವಾರ್ನ್ ಅನ್ನೋದಕ್ಕಿಂತನೂ ಬೈದಿದ್ದಾರೆ. ಒಟ್ಟಾರೆಯಾಗಿ ರಕ್ಷಿತನಿಗೆ ಸುದೀಪ್ ಸರ್ ಅವರು ಕ್ಲಾಸ್ ತಗೊಂತಿದ್ದಾಗ ಅಶ್ವಿನಿ ಗೌಡ, ಧ್ರುವಂತ್, ಜಾನ್ವಿ, ಕಾಕ್ರೋಚ್ ಸುಧಿ ಇವರೆಲ್ಲರಿಗೂ ಒಂಥರ ಹಾಲು ಕುಡ್ದಷ್ಟು ಸಂತೋಷ ಆಗಿದೆ. ಅಯ್ಯೋ ಅಯ್ಯೋ, ಅವ್ರ ಸಂತೋಷಕ್ಕೆ ಪಾರವೇ ಇಲ್ಲ ಅಂತಲೇ ಹೇಳ್ಬೋದು. ಅದಲ್ಲದೆ ಈ ವಾರ ಈ ವಾರದ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಗೌಡಕ್ಕೆ ಸಿಕ್ಕಿದೆ. ಯಾಕೆ ಸಿಕ್ಕಿದೆ, ಏನಕ್ಕೆ ಸಿಕ್ಕಿದೆ ಅದೆಲ್ಲ ಅದು ನೀವು ಹೇಳಬೇಕು, ನಾನು ಅದನ್ನು ಏನೂ ಹೇಳಲ್ಲ. ಅಶ್ವಿನಿ ಗೌಡ ಅವರು ಈ ವೀಕು ತುಂಬ ಚೆನ್ನಾಗಿ ಗೇಮ್ ಆಡಿದಾರಂತೆ. ಅಶ್ವಿನಿ ಗೌಡ ಈ ವೀಕು ತುಂಬ ಚೆನ್ನಾಗಿ ನಡ್ಕೊಂಡಿದ್ದಾರೆ, ಏನು ದುರಂಕಾರದ ವರ್ತನೆ ಇಲ್ಲ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಅವ್ರ ಟೀಮಿಗೋಸ್ಕರವಾಗಿ ಆಯಿತಾ ಅವರು ಗೇಮ್ ಆಡಿರೋದ್ರಿಂದ ಅವರಿಗೆ ಉತ್ತಮನೂ ಕೂಡ ಸಿಕ್ಕಿದೆ. ಅದೇ ರೀತಿ ಕಿಚ್ಚನ ಚಪ್ಪಾಳೆ ಕೂಡ ಅಶ್ವಿನಿ ಗೌಡಕ್ಕೆ ಸಿಕ್ಕಿದೆ. ಇದ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳಲ್ಲ. ಈ ವಾರದ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಗೌಡಕ್ಕೆ ಸಿಕ್ಕಿದೆ. ಇದನ್ನು ಎಷ್ಟು ಜನ ಒಪ್ಕೊಳ್ತೀರೋ ಒಪ್ಕೊಳಲ್ವಾ ಗೊತ್ತಿಲ್ಲ, ಬಟ್ ಒಪ್ಕೊಳ್ಳೇಬೇಕು. ರಕ್ಷಿತನ ವಿಷಯಕ್ಕೆ ಬಂದರೆ ಗಿಲ್ಲಿ ನಟ ಏನೇ ಮಾಡಿದರೂ ಕೂಡ ಕಾಮಿಡಿಯಾಗಿ ಮಾಡಿರ್ತಾನೆ ಅವನು, ಅದನ್ನು ಸೀರಿಯಸ್ ಆಗಂತೂ ಮಾಡಿರಲ್ಲ, ಅವನು ಕಾಮಿಡಿಯಾಗಿ ಮಾಡಿರ್ತಾನೆ. ಬಟ್ ಆ ಕಾಮಿಡಿ ಇವತ್ತು ರಕ್ಷಿತನ ಪಾಲಿಗೆ ಒಂಥರ ಕುಣಿಕೆ ಹಗ್ಗ ಆಗಿದೆ. ನಿಜವಾಗ್ಲೂ ರಕ್ಷಿತಾ ನಿನ್ನ ಮುಂದೆ ಆದರೂ ಗಿಲ್ಲಿ ನಟನ ಮಾತು ಕೇಳ್ದಂಗೆ ಗೇಮು ಅಂತ ಬಂದಾಗ ಗೇಮ್ನ ಆಡ್ತಾ ಯಾವ ಟೀಮಲ್ಲಿ ಇರ್ತಾರೆ ಆ ಟೀಮಲ್ಲಿ ಗೇಮ್ ಆಡ್ಕೊಂಡಿದ್ರೆ ತುಂಬ ಒಳ್ಳೆಯದು. ನಿಜವಾಗ್ಲೂ ರಕ್ಷಿತಾ ಮತ್ತು ಗಿಲ್ಲಿ ನಟ ಇಬ್ಬರೂ ಕೂಡ ಈ ವೀಕೆಂಡ್ ಎಪಿಸೋಡಲ್ಲಿ ಟಾರ್ಗೆಟ್ ಆದ್ರ ಅಂತ ನಂಗೆ ಅನ್ನಿಸ್ತಾ ಇದೆ. ನನಗೆ ಗಿಲ್ಲಿ ನಟನ ನೋಡು ಕೂಡ ಪಾಪ ಅನಿಸುತ್ತೆ. ಯಾಕೆ ಅಂತಂದರೆ ಅವ್ನು ಏನೇ ಮಾಡಿದರೂ ಕೂಡ ದುರುದ್ದೇಶದಿಂದ ಏನೂ ಮಾಡಿರಲ್ಲ ಅವನು. ಒಂದೇನೋ ಒಂದು ಕಾಮಿಡಿ ಎಲಿಮೆಂಟ್ ಇಟ್ಕೊಂಡು ಇಲ್ಲ ಕಾಮಿಡಿಯಾಗಿ ಮಾಡಿರ್ತಾನೆ ಬಿಟ್ಟರೆ ಅವನು ಒಂದು ಏನೋ ಇನ್ಯಾರಿಗೋ ಏನೋ ಮಾಡಬೇಕು ಅಂತ ಮಾಡಿರಲ್ಲ. ಬಟ್ಟು ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳ ಅಪವಾದನೆ ಅಂದರೆ ಆಪಾದನೆ ಮೇರೆಗೆ ರಕ್ಷಿತಾ ಮತ್ತು ಗಿಲ್ಲಿ ನಟ ಇವತ್ತು ಟಾರ್ಗೆಟ್ ಆದರು ಅಂತಲೇ ಹೇಳ್ಬೋದು. ಪ್ರೋಮೋ ನೋಡಿದರೆ ತುಂಬಾ ಬೇಜಾರಾಗುತ್ತೆ. ಎಲ್ಲರೂ ಕೂಡ ಆಯಿತಾ ಬೇರೆ ಥರ ಮಾತಾಡೋಕ್ಕೆ ಸ್ಟಾರ್ಟ್ ಆಗ್ತಾ ಇದ್ದೀರಾ. ದಯವಿಟ್ಟು ಎಪಿಸೋಡ್ ನೋಡ್ದಲ್ಲೇ ನಿರ್ಧಾರಕ್ಕೆ ಅಂತೂ ಬರಬೇಡಿ, ಎಪಿಸೋಡ್ ನೋಡಿ ಆಯಿತಾ. ಬಟ್ಟು ರಕ್ಷಿತನಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದೆ, ಹಾಗಾಗಿ ಸುದೀಪ್ ಸರ್ ಅವ್ರು ಕೇಳುವ ಪ್ರಶ್ನೆಗೆ ರಿಟರ್ನ್ ಉಲ್ಟಾ ಪ್ರಶ್ನೆ ಕೇಳ್ತಾ ಇದ್ದಾಳೆ, ಅವಳಿಗೆ ಆನ್ಸರ್ ಮಾಡೋಕ್ಕೆ ಬರ್ತಾ ಇಲ್ಲ. ಅವಳಿಗೆ ಲ್ಯಾಂಗ್ವೇಜ್ ಗೊತ್ತಿದ್ದಿದ್ರೆ ಖಂಡಿತವಾಗ್ಲೂ ಆನ್ಸರ್ ಮಾಡಿರೋಳು ಅವಳು. ದಯವಿಟ್ಟು ಬರೀ ಪ್ರೋಮೋ ನೋಡಿ ಒಂದು ಡಿಸಿಷನಿಗೆ ಬರಬೇಡಿ. ಓಕೆ, ಕ್ಲಾಸ್ ತಗೊಂಡಿದ್ದಾರೆ ಸುದೀಪ್ ಸರ್ ಅವರು, ಬೈದಿದ್ದಾರೆ ರಕ್ಷಿತನಿಗೆ, ಎಲ್ಲವೂ ಆಗಿದೆ, ಗಿಲ್ಲಿ ನಟನಿಗೂ ಕೂಡ ಬೈದಿದ್ದಾರೆ, ಎಲ್ಲವೂ ಆಗಿದೆ. ಬಟ್ ಈ ಉಳಿದಂತಹ ಕಂಟೆಸ್ಟೆಂಟ್ಗಳಿಗೆ ಅದು ಎಕ್ಸ್ಪೆಷಲಿ ಅಶ್ವಿನಿ ಗೌಡ, ಜಾನ್ವಿ, ಧ್ರುವಂತ್ ಇವರಿಗೆಲ್ಲ ಹಾಲು ಕುಡ್ದಷ್ಟು ಸಂತೋಷ ಆಗಿ ಅಯ್ಯೋಯ್ಯೋ ಅವರ ಸಂತೋಷಕ್ಕೆ ಪಾರವೇ ಇಲ್ಲ ಅಂತಲೇ ಹೇಳ್ಬೋದು. ಟೈಮ್ ಬರುತ್ತೆ, ಟೈಮ್ ಹಿಂಗೆ ಇರಲ್ಲ ಆಯಿತಾ, ಈ ಟೈಮು ಚೇಂಜ್ ಆಗೇ ಆಗುತ್ತೆ. ರಕ್ಷಿತಾ, ನೀನು ತಪ್ಪು ಮಾಡಿದೀಯಾ ತಪ್ಪು ಮಾಡಿಲ್ವೋ ಆ ದೇವ್ರಿಗೆ ಗೊತ್ತು. ನಿನ್ನ ಮುಂದೆ ದಯವಿಟ್ಟು ನಿನ್ನ ಗೇಮ್ ಕಡೆ ಗಮನ ಕೊಡು, ಸೀರಿಯಸ್ಸಾಗಿ ಗೇಮ್ ಆಡು, ಯಾರ ಇದಕ್ಕೂ ತಲೆ ಬಾಗಿಸ್ಬೇಡ, ಸೂಪರಾಗಿ ಗೇಮ್ ಆಡು.
ಪ್ರತಿ ವೀಕೆಂಡು ಆಯಿತಾ ನಿನಗೆ ಇದು ಇದ್ದೇ ಇರುತ್ತೆ. ನಿನ್ನ ಎಷ್ಟು ಕಾಲ ನೀನು ಬಿಗ್ ಬಾಸ್ ಮನೇಲಿ ಇರ್ತೀಯ ಅಷ್ಟು ಕಾಲ ನಿನಗೆ ಪ್ರತಿ ವೀಕೆಂಡು ಈ ಕ್ಲಾಸ್ ತಗೊಳೋದು ಇದ್ದೇ ಇರುತ್ತೆ. ಗಿಲ್ಲಿ ನಟ ನಿನಗೂ ಕೂಡ ಇವರ ವಿನ್ನಿಂಗ್ ಕಂಟೆಸ್ಟೆಂಟು ಗಿಲ್ಲಿ ನಟ. ನೀನು ವಿನ್ನರ್ ಆಗ್ತೀಯ ಅಂತೇಳಿ ಎಷ್ಟೋ ಕೋಟ್ಯಾಂತರ ಪ್ರೇಕ್ಷಕರು ಕಾಯ್ತಾ ಇದ್ದಾರೆ, ಫ್ಯಾನ್ಸ್ ಕೂಡ ನಿನಗೆ ಸಪೋರ್ಟ್ ಮಾಡ್ತಿದ್ದಾರೆ. ಗಿಲ್ಲಿ ನಟ ಪ್ಲೀಸ್ ಕಾಮಿಡಿ ಮಾಡು, ತಪ್ಪಲ್ಲ, ಗೇಮ್ ಕಡೆ ಗಮನ ಕೊಡು, ಅಲ್ಲಿ ಎಲ್ಲರನ್ನೂ ನಂಬಬೇಡ. ಎಲ್ಲರೂ ನಿನ್ನನ್ನು ಹೋಗ್ಲಿ ಮನೆಯಿಂದ ಅಂತಲೇ ಆಸೆ ಪಡ್ತಾ ಇದ್ದಾರೆ. ಗಿಲ್ಲಿ ನಟ ಕಾವ್ಯ ಬಿಗ್ ಬಾಸ್ ಮನೆಯಿಂದ ಹೋಗ್ಲಿ ಅಂತಲೇ ಅಲ್ಲಿರುವಂತಹ ಆಯಿತಾ ಮುಕ್ಕಾಲ್ವಾಸಿ ಕಂಟೆಸ್ಟೆಂಟು ಇಷ್ಟಪಡ್ತಿದ್ದಾರೆ. ನೀವಿಬ್ಬರು ನಿನ್ನ ಮುಂದೆ ಸೀರಿಯಸ್ ಆಗಿ ತಗೊಳ್ಳಿ ಗೇಮನ್ನು, ಸೀರಿಯಸ್ ಆಗಿ ತಗೊಂಡು ಗೇಮ್ ಆಡಿ ಗೆಲ್ಲೋದು ನೋಡ್ಕೊಳ್ಳಿ, ಫಿನಾಲೆಗೆ ಹೋಗೋದು ನೋಡ್ಕೊಳ್ಳಿ, ಅಲ್ಲಿರುವ ಅಷ್ಟು ಕಂಟೆಸ್ಟೆಂಟ್ಗಳಿಗೂ ಟಕ್ಕರ್ ಕೊಡಿ ಅಂತ ಹೇಳ್ತೀನಿ. ಇವಾಗ ನಾನು ಇಷ್ಟು ದಿನ ರಕ್ಷಿತನ ಪರವಾಗಿ ಗಿಲ್ಲಿ ನಟನ ಪರವಾಗಿ ಮಾತಾಡ್ಕೊಂಡು ಬಂದು ಇಷ್ಟು ದಿನ ಸಪೋರ್ಟ್ ಮಾಡಿ ಇಷ್ಟು ದಿನ ವೋಟ್ ಮಾಡಿ ಇದೊಂದು ಪ್ರೋಮೋದಲ್ಲಿ ಹೇ ಗಿಲ್ಲಿ ನಟ ಮಾಡಿದ ತಪ್ಪು, ರಕ್ಷಿತಾ ಮಾಡಿದ ತಪ್ಪು ಅಂತೇಳಿ ನನಗೆ ಅವ್ರನ್ನ ಬೈಯೋಕ್ಕಾಗಲಿ ಅವ್ರ ಬಗ್ಗೆ ಇನ್ನೇನೋ ಹೇಳೋಕ್ಕಾಗಲಿ ನನ್ನ ಕೈಲಿ ಆಗ್ತಾಯಿಲ್ಲ. ನೀವು ಬೇಕಾದರೆ ಓಕೆ, ನಾನು ಕಮೆಂಟ್ ನೋಡಿದೆ ಆಯಿತಾ, ನೀವು ಏನು ಮೇಡಮ್ ಗಿಲ್ಲಿ ನಟ ರಕ್ಷಿತಾ ತಪ್ಪು ಮಾಡಿದ್ರು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀರಲ್ಲ ಅಂತ. ತಪ್ಪನ್ನು ದಯವಿಟ್ಟು ನಾನು ತಪ್ಪು ಅಂತ ಹೇಳಿದ್ದೀನಿ, ಅವತ್ತಿನ ಎಪಿಸೋಡಲ್ಲೇ ನಾನು ಹೇಳಿದ್ದೀನಿ ಆಯಿತಾ. ಅವರು ರಕ್ಷಿತಾ ಗೇಮ್ ಕಡೆ ಗಮನ ಕೊಡಬೇಕು ಅಂತಲೂ ಹೇಳಿದ್ದೀನಿ. ಬಟ್ ಒಂದೇ ಒಂದು ಪ್ರೋಮೋದಲ್ಲಿ ಆಯಿತಾ ಒಂದೇ ಸರಿಗೇನೆ ಗಿಲ್ಲಿ ನಟನ ತಪ್ಪು ರಕ್ಷಿತನ ತಪ್ಪು ಅಂತ ನನ್ನ ಕೈಲಿ ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ ನಾನಂಥ ತಪ್ಪನ್ನು ಏನೂ ನೋಡಿಲ್ಲ. ನಾನು ಎಪಿಸೋಡ್ ನೋಡಿದ್ದೀನಿ, ನಾನು ಲೈವ್ ನೋಡಿದ್ದೀನಿ. ತಮಾಷೆಗೆ ಮಾಡಿದ್ದು ಇವತ್ತು ಅದು ಕುತ್ತಿಗೆಗೆ ಬಂದಿದೆ ಬಿಟ್ಟರೆ ಅವ್ರು ಬೇಕು ಬೇಕು ಅಂತ ಯಾವ ತಪ್ಪನ್ನು ಮಾಡಿಲ್ಲ. ತಮಾಷೆಗೆ ಮಾಡಿದ್ದಾರೆ ಆಯಿತಾ. ತಮಾಷೆಗೆ ಗಿಲ್ಲಿ ನಟ ಕೂಡ ರಕ್ಷಿತನಿಗೆ ತಮಾಷೆಗೆ ಕೆಲವೊಂದು ವಿಷಯಗಳನ್ನ ಹೇಳಿದ್ದಾರೆ. ರಕ್ಷಿತಾ ಅದನ್ನು ಒಂದು ಏನು ನಿರ್ಧಾರ ತಗೊಂಡಿದ್ರು ಕೂಡ ಅದು ಅವಳ ಇಚ್ಛೆ ಅಂತ ಅವಳು ನಿರ್ಧಾರ ತಗೊಂಡಿದ್ದಾಳೆ ಬಿಟ್ಟರೆ ಅವಳು ಯಾವುದನ್ನೂ ಕೂಡ ಆಯಿತಾ ಓಕೆ ನಾನು ಇದನ್ನು ಮಾಡಬೇಕು ಅದನ್ನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಮಾಡಿದ್ದಲ್ಲ. ಆ ಸ್ಪಾಟಲ್ಲಿ ಅವಳಿಗೆ ಏನು ಅನಿಸಿದೆ ಅದನ್ನು ಮಾಡಿದ್ದಾಳೆ. ಇದೊಂದು ಪ್ರೋಮೋ ಗಿಲ್ಲಿ ನಟ ಮತ್ತು ರಕ್ಷಿತನ ಒಂದು ಆಟನೇ ನಿರ್ಧಾರ ಮಾಡಬಾರ್ದು, ಒಂದು ರಕ್ಷಿತನ ಕ್ಯಾರೆಕ್ಟರ್ನೇ ಇದೊಂದು ಪ್ರೋಮೋದಲ್ಲಿ ದಯವಿಟ್ಟು ಡಿಸೈಡ್ ಮಾಡಬೇಡಿ. ಯಾಕೆಂದರೆ ಎಪಿಸೋಡ್ ನೋಡಿ, ಎಪಿಸೋಡಲ್ಲಿ ನಿಮಗೆ ಕೂಲಂಕುಷವಾಗಿ ಕ್ಲಿಯರ್ ಆಗಿ ಆಯಿತಾ ರಕ್ಷಿತಾ ಏನು ಮಾತನಾಡಿದಾಳೆ ಅಂತ ಗೊತ್ತಾಗುತ್ತೆ, ಸುದೀಪ್ ಸರ್ ಅವ್ರು ಏನು ಕೇಳಿದ್ದಾರೆ ಅಂತ ಗೊತ್ತಾಗುತ್ತೆ. ದಯವಿಟ್ಟು ಒಂದೇ ಪ್ರೋಮೋದಲ್ಲಿ ರಕ್ಷಿತನ ಕ್ಯಾರೆಕ್ಟರ್ ತನಕ ಹೋಗಿ ಮಾತನಾಡಬೇಡಿ. ಆ ಹುಡುಗಿಗೆ ಲ್ಯಾಂಗ್ವೇಜ್ ಬೇರಿಯರ್ ಇದೆ, ಕರೆಕ್ಟಾಗಿ ಕನ್ನಡ ಗೊತ್ತಿಲ್ಲ. ಸುದೀಪ್ ಸರ್ ಅವ್ರು ಕೇಳಿದ್ದು ಅವ್ರು ಏನು ಕೇಳ್ತಿದ್ದಾರೆ ಅನ್ನೋದು ಅವ್ಳು ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಳಕ್ಕೆ ತುಂಬ ಟೈಮ್ ತಗೊಳುತ್ತೆ. ದಯವಿಟ್ಟು ಇದೊಂದು ಪ್ರೋಮೋದಲ್ಲಿ ರಕ್ಷಿತನ ಕ್ಯಾರೆಕ್ಟರ್ನ ತಪ್ಪಾಗಿ ತಿಳಿಬೇಡಿ ಅಂತೀನಿ. ಎಪಿಸೋಡ್ ತನಕ ವೆಯ್ಟ್ ಮಾಡಿ. ನನ್ನ ಈ ಪ್ರೋಮೋ ರಿವ್ಯೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.